ದೇಶದ ಸಂವಿಧಾನಕ್ಕೆ ಗೌರವ ನೀಡದ, ದೇಶದ ಸಂವಿಧಾನವನ್ನು ಒಪ್ಪದ, ಯಾವತ್ತೂ ಕೂಡ ಒಡೆದಾಡುವ ನೀತಿಯನ್ನು ಅನುಸರಿಸಿಕೊಂಡು ಬಂದಿರತಕ್ಕಂಥ ಬಿಜೆಪಿ ಪಕ್ಷದ ಕೋಮುವಾದಿ ಯತ್ನಾಳ್ ಅವರು ಕೊಪ್ಪಳ ಜಿಲ್ಲೆ ಹನುಮ ಹನುಮಸಾಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಂತೇಳಿ ಅಲ್ಲಿನ ಎಲ್ಲ ನನ್ನ ದಲಿತ ಸಂಘಟನೆಗಳು, ಅಲ್ಲಿನ ಎಲ್ಲ ಬಾಂಧವರು ಕೇಳಿಕೊಂಡಾಗ ಆ ಯತ್ನಾಳು ಅವನಿಗೆ ಯಾಕೆ ಹಾಕಬೇಕು ಅಂತೇಳಿ ಉದ್ದಟತನ ತೋರಿದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಏಕವಚನದಲ್ಲಿ ನಿಲ್ಲಿಸಿ ಇಡೀ ನಮ್ಮ ದಲಿತ ಸಮುದಾಯವನ್ನ, ಸಂವಿಧಾನವನ್ನು ಗೌರವಿಸುವಂತ ಸಮುದಾಯವನ್ನ, ಸಂವಿಧಾನವನ್ನ ಒಪ್ಪಿಕೊಳ್ಳುವಂತ ಸಮುದಾಯವನ್ನ ಹೀಯಾಳಿಸಿದ್ದಾನೆ.
ಜಾತಿವಾದಿ ಯತ್ನಾಳರಿಗೆ ಹೇಳಿ ಧಿಕ್ಕಾರ, ಜಾತಿವಾದಿ ಯತ್ನಾಳರಿಗೆ ಹೇಳಿ ಧಿಕ್ಕಾರ. ಕೇಳಿ ಕೇಳಿ ಚಡ್ಡಿಗಳೇ, ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ, ನನ್ನಲ್ಲಿಲ್ಲ ರಕ್ತ, ಅದುವೇ ಮಾನವ ಕೆಂಪು ರಕ್ತ, ಬೇಕೇ ಬೇಕು, ಬೇಕೇ ಬೇಕು. ಕಟ್ಟೆ ಕರೆಯುವ ಯತ್ನಾಳು. ಬಿಜೆಪಿ ಎಂಬ ತಿಲಕವನ್ನಿಟ್ಟು ರಾಜ್ಯವನ್ನೊಡೆಯುವ ಯತ್ನಾಳು, ಎಚ್ಚರಿಕೆ ನಿಮಗೆಚ್ಚರಿಕೆ, ಎಚ್ಚರಿಕೆ ನಿಮಗೆಚ್ಚರಿಕೆ, ದಲಿತರ ದಲಿತರ ಎಚ್ಚರಿಕೆ, ಎಚ್ಚರಿಕೆ ನಿಮಗೆಚ್ಚರಿಕೆ, ರಾಜ್ಯದ ದಲಿತರ ಎಚ್ಚರಿಕೆ, ಕಟ್ಟುತ್ತೇವೆ ಕಟ್ಟುತ್ತೇವೆ, ಕೋಮು ಸೌಹಾರ್ದತೆ ಕಟ್ಟುತ್ತೇವೆ, ಮೆಟ್ಟುತ್ತೇವೆ, ಮೆಟ್ಟುತ್ತೇವೆ, ಮೆಟ್ಟುತ್ತೇವೆ. ಕೋಮುವಾದವ ಮೆಟ್ಟುತ್ತೇವೆ, ಕೋಮುವಾದವ ಮೆಟ್ಟುತ್ತೇವೆ. ನನ್ನಲ್ಲಿಲ್ಲ ಹಿಂದೂ ರಕ್ತ, ನನ್ನಲ್ಲಿಲ್ಲ ಹಿಂದೂ ರಕ್ತ, ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ, ನನ್ನಲ್ಲಿಲ್ಲ ಮುಸ್ಲಿಂ ರಕ್ತ, ನನ್ನಲ್ಲಿಲ್ಲ ಕ್ರೈಸ್ತ ರಕ್ತ, ನನ್ನಲ್ಲಿಲ್ಲ ಕ್ರೈಸ್ತ ರಕ್ತ, ನನ್ನಲ್ಲಿರುವುದು ಒಂದೇ ರಕ್ತ. ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಶಾಸಕ ಯತ್ನಾಳನಿಗೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ದಲಿತ ವಿರೋಧಿ ಬಸನ್ ಬಸವನಗೌಡನಿಗೆ, ಲಾಲಾಯಕ್ ಯತ್ನಾಳ್ಗೆ, ಲಾಲಾಯಕ್ ಯತ್ನಾಳ್ಗೆ, ದಲಿತ ವಿರೋಧಿ ಯತ್ನಾಳ್ಗೆ, ಕೋಮುವಾದಿ ಯತ್ನಾಳ್ಗೆ, ಕೋಮುವಾದಿ ಯತ್ನಾಳ್ಗೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಶಾಸಕ ಯತ್ನಾಳನಿಗೆ.
ನೀಡದ, ದೇಶದ ಸಂವಿಧಾನವನ್ನು ಒಪ್ಪದ, ಯಾವತ್ತೂ ಕೂಡ ಒಡೆದಾಡುವ ನೀತಿಯನ್ನು ಅನುಸರಿಸಿಕೊಂಡು ಬಂದಿರತಕ್ಕಂಥ ಬಿಜೆಪಿ ಪಕ್ಷದ ಕೋಮುವಾದಿ ಯತ್ನಾಳ್ ಅವರು ಕೊಪ್ಪಳ ಜಿಲ್ಲೆ ಹನುಮ ಹನುಮಸಾಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಂತೇಳಿ ಅಲ್ಲಿನ ಎಲ್ಲ ನನ್ನ ದಲಿತ ಸಂಘಟನೆಗಳು, ಅಲ್ಲಿನ ಎಲ್ಲ ಬಾಂಧವರು ಕೇಳಿಕೊಂಡಾಗ ಆ ಯತ್ನಾಳು ಅವನಿಗೆ ಯಾಕೆ ಹಾಕ್ಬೇಕು ಅಂತೇಳಿ ಉದ್ದಟತನ ತೋರಿದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಏಕವಚನದಲ್ಲಿ ನಿಲ್ಲಿಸಿ ಇಡೀ ನಮ್ಮ ದಲಿತ ಸಮುದಾಯವನ್ನ, ಸಂವಿಧಾನವನ್ನು ಗೌರವಿಸುವಂತ ಸಮುದಾಯವನ್ನ, ಸಂವಿಧಾನವನ್ನ ಒಪ್ಪಿಕೊಳ್ಳುವಂತ ಸಮುದಾಯವನ್ನ ಹೀಯಾಳಿಸಿದ್ದಾನೆ. ಹಿಂಗಾಗಿ ಇಂಥ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆ, ಚುನಾವಣೆ ಆಯೋಗ ಸುಮೋಟೋ ಕೇಸ್ ದಾಖಲಿಸಿ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸ್ಕೋಬೇಕಾಗಿತ್ತು. ಆದ್ರೆ ದುರಂತ ಏನಂದ್ರೆ ಇಡೀ ದೇಶದೊಳಗ ಆ ಕೋಮುವಾದಿ ಪಕ್ಷನೇ ಇರೋದ್ರಿಂದ, ಕೋಮುವಾದಿ ಆಡಳಿತನೇ ಇರೋದ್ರಿಂದ ಆ ಯತ್ನಾಳ್ ಏನ್ ಮಾಡಿದ್ರು ನಡೀತದೆ ಅಂತಕ್ಕಂಥ ದುರ ದುರ್ವರ್ತನೆ ತೋರಿದ್ದಾನೆ. ಹಂಗಾಗಿ ನಾವ್ಯಾರು ಕೂಡ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು, ಹಿಂದುಳಿದ ಸಂಘಟನೆಗಳು ಎಲ್ಲರೂ ಕೂಡ ಈ ಯತ್ನಾಳ್ ವಿರೋಧಿಯನ್ನ, ಯತ್ನಾಳ್ ನಡೆಯನ್ನ ಖಂಡಿಸ್ತೀರಿ. ಯತ್ನಾಳು ನಿಜವಾಗಿ ಆ ಹೇಳಿಕೆಯನ್ನ ಇಲ್ಲಿ ಏನಾದ್ರೂ ಹೇಳಿದ್ರ ಅವ ಒಂದಿಂಚೂ ಕದಲ್ತಿರ್ಲಿಲ್ಲ.
ಗದಗ ಬಿಟ್ಟು ಒಂದ್ ಇಂಚನು ಕದಲ್ತಿರ್ಲಿಲ್ಲ. ಹಂಗಾಗಿ ನಮ್ಮ ಹನುಮಸಾಗರದ ಎಲ್ಲಾ ಬಂಧುಗಳು ಸಹಿತ ಅವರನ್ನ ವಿರೋಧಿಸಿ ಅಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಹಂಗಾಗಿ ಈ ಸರ್ಕಾರಕ್ಕ, ಚುನಾವಣೆ ಆಯೋಗಕ್ಕ ಏನಾದ್ರೂ ಒಂದಿಷ್ಟು ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಆ ಯತ್ನಾಳನ ಮೇಲೆ ಕೇಸ್ ದಾಖಲಿಸಿ ಅವನ್ನ ಚುನಾವಣೆ ಒಳಗಡೆ ನಿರ್ಬಂಧ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ. ನನ್ನ ಎಲ್ಲಾ ದಲಿತ ಬಂಧುಗಳು ಈ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀರಿ. ಸಂವಿಧಾನಕ್ಕೆ ಅಪಮಾನ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಈ ಸಂವಿಧಾನ ವಿರೋಧಿಗಳನ್ನ ನಾವು ಯಾವತ್ತೂ ಹೊರಗಟ್ತೀವಿ ಅಂತಕ್ಕಂಥ ಶಬ್ದವನ್ನು ಈ ಸಂದರ್ಭದಲ್ಲಿ ಮಾಡಿ, ಈ ಸಂದರ್ಭದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಬಾಲರಾಜ್ ಹರ್ಬರ್ ಅವರು ಈ ಒಂದು ಹೋರಾಟವನ್ನ ಉದ್ದೇಶಿಸಿ ಒಂದೆರಡು ಮಾತನಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಅಣ್ಣ.
ಖಂಡಿತ ಬಂಧುಗಳೇ, ಏನು ಬಸನಗೌಡ ಯತ್ನಾಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾನೆ, ಅದು ನಮ್ಮೆಲ್ಲರಿಗೂ ಅವಮಾನ ಮಾಡಿದಂತೆ. ಮತ್ತು ವಿಶೇಷವಾಗಿ ನಮ್ಮ ಸಹೋದರ ಹೇಳಿದ ಹಾಗೆ ಪೊಲೀಸ್ ಇಲಾಖೆಯವರು ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಕಾರಣ ಅವರೆಲ್ಲರೂ ಕೂಡ ಅವ್ರ ಪರವಾಗಿ ಇದ್ದಾರೆ ಅಂತೇಳಿ ನಾವು ಭಾವಿಸ್ತೀವಿ. ಅವ್ರು ನಿಜವಾಗ್ಲೂ ಏನು ಬಸನಗೌಡ ಯತ್ನಾಳ್ಗ ನಾಚಿಕೆ ಮಾನ ಮರ್ಯಾದೆ ಇದ್ದಿದ್ರೆ ಅವರು ಏನು ಶಾಸಕ ಸ್ಥಾನಕ್ಕೆ ನಿಂತ್ಕೊಳ್ಬಾರ್ದು. ಯಾಕಂದ್ರೆ ಮತ್ತು ಓಟ್ ಕೂಡ ಹಾಕ್ಬಾರ್ದು. ಅವ್ನಿಗೆ ಓಟ್ ಹಾಕಂತ ಅಧಿಕಾರ ಕೊಟ್ಟಿದ್ದು ಅವರಪ್ಪ ಅಲ್ಲ, ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬುದಾಗಿ ನಾವ್ ಹೇಳಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಯಾಕಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಅವ್ನ ಮತವನ್ನು ಚಲಾಯಿಸ್ತಾನೆ, ಮತ್ತೆ ಅದು ಮಾತ್ರವಲ್ಲದೆ ಒಂದು ಚುನಾವಣೆಗೆ ಕೂಡ ಅಭ್ಯರ್ಥಿಯಾಗಿ ನಿಂತ್ಕೊಳ್ತಾನೆ. ಮತ್ತೆ ಅಧಿಕಾರ ಸ್ವೀಕಾರ ಮಾಡ್ಬೇಕಾದ್ರೂ ಕೂಡ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡ್ತಾನೆ. ಇದೆಲ್ಲ ಆ ಮಗನಿಗೆ ಅರಿವು ಇಲ್ಲ ಅಂತ ಒಂದು ಬೂಟ್ಲೆ ಹೊಡಿಬೇಕಂತೇಳಿ ಆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅವನು ಗದಗ ಯಾವುದೇ ಕಾರಣಕ್ಕೂ ಬಂದ್ರೆ ನಾವು ಗೋ ಬ್ಯಾಕ್ ಚಳವಳಿಯನ್ನ ನಡೆಸ್ತೀವಿ ಅಂತೇಳಿ ಏನು ಒಂದು ಹೋರಾಟದ ಮೂಲಕ ಎಚ್ಚರಿಕೆ ನೀಡಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಭೀಮ್, ಜೈ.
ನಿನ್ನೆ ಕೊಪ್ಪಳದಾಗ ಆಗಿದ್ದು ಬಹಳ ಮನಸ್ಸು ನೋವಾದಂಗೆ. ಏನ್ ಇವತ್ತ ಯಾವ ಸಂವಿಧಾನ ಅಡಿ ಮ್ಯಾಗ ನಾವು ಚುನಾವಣೆ ಮಾಡಾಕತ್ತೀವಿ, ಆಮೇಲೆ ಯಾವ ಸಂವಿಧಾನವನ್ನು ನಾವು ಹಾನಿ ಮಾಡಿ ವಿಧಾನಸೌಧ ಮೆಟ್ಟಲ್ ಹತ್ತೀವಿ, ಆ ಎಲ್ಲ ಅಂತ ಬರ್ದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದಂತ ಯತ್ನಾಳ್ ಅವರಿಗೆ ಹಾಗೆ ಅಲ್ಲ, ಎಲ್ಲಾರು ಕೂಡಿ ನಾವು ಅಲ್ಪಸಂಖ್ಯಾತರು ಹಾಗೂ ನಾವು ದಲಿತರು ಅವ್ರಿಗೆ ಈ ಚುನಾವಣೆ ಮುಖಾಂತರ ನಾವೆಲ್ಲ ತೋರಿಸ್ಕೊಡ್ಬೇಕು. ದಲಿತರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದವ್ರು ನಾವು ಏನ್ ಮಾಡ್ತೀವಿ ಅನ್ನೋದು ತೋರಿಸ್ಕೊಡ್ಬೇಕು. ಅವ್ರು ಏನ್ ಮಾಡಾಕತ್ತಾರ ಏನಿಲ್ಲ ಅನ್ನೋದು ಅವ್ರಿಗೆ ತಿಳಿಯವಲ್ದು. ಈ ಕಡೆ ಬರ್ತಾರ ಅಲ್ಪಸಂಖ್ಯಾತರಿಗೆ ಬೈದು ಹೋಗ್ತಾರ, ಈ ಕಡೆ ಬರ್ತಾರ ದಲಿತರಿಗೆ ಅವಮಾನ ಮಾಡ್ತಾರ, ಮತ್ತೊಂದ್ ಕಡೆ ಬರ್ತಾರ ಲಿಂಗಾಯತರ ಓಟ್ ನಮ್ಗೆ ಬ್ಯಾಡ ಅಂತಾರ. ಅಂದ್ರೆ ಇವ್ರಿಗೆ ಬೇಕಾಗಿದ್ದು ಯಾರು ಓಟ್, ಯಾರ ಓಟ್ಲಿಂದ ಇವ್ರು ಸ್ಪರ್ಧೆ ಮಾಡಾಕತ್ತಾರ? ಹಿಂದುತ್ವ ಅನ್ನೋದು ಒಂದ್ ಒಂದ್ ಇದು ಇಟ್ಕೊಂಡ್ ಅಜೆಂಡಾ ಇಟ್ಕೊಂಡ್ ಮಾಡಾಕತ್ತಾರ. ಆ ಅಜೆಂಡಾದಾಗ ಏನ್ ಎಲ್ಲಾರು ನಾವ್ ಹಿಂದೂ ನಾವ್ ಹಿಂದೂ ನಾವ್ ಹಿಂದೂ ಅಂತೇಳಿ ಏನ್ ದಲಿತರಿಗೆ ಲಿಂಗಾಯತರಿಗೆ ಹೇಳ್ತಾರ, ಅವ್ರಿಗೂ ನಾವು ಓಟ್ ಹಾಕೋದು ಬ್ಯಾಡ ಅಂತಾರಂದ್ರ ಇವ್ರ ಹಿಂದುತ್ವ ಏನೈತಿ, ಏನ್ ಟಾರ್ಗೆಟ್ ಇರ್ಬೇಕು ಇವ್ರು? ನಾಳೆ ನಮ್ಮ ಏನ ನಮ್ ದೇಶನು ಶ್ರೀಲಂಕಾದಾಗ ಹೆಂಗಾಯ್ತು ನೋಡ್ರಿ, ಆ ಅಂತ ಹಂಗ ಆಗ್ಬಾರ್ದು. ಏನ ನಮ್ಮ ಮೋದಿಯವ್ರನ್ನ ಒಂದ್ ಎತ್ತರ ಕೊಡ್ತೀವಿ ನಾವು. ಯಾಕಂದ್ರ ಇವ್ರು ಇಂಥ ಆ ಸಂವಿಧಾನ ಬಗ್ಗೆ, ಆ ಸಂವಿಧಾನ ಅಳಸೋ ಬಗ್ಗೆ ಮಾತಾಡಿದಾಗ ಇಂಥವ್ರಿಗೆಲ್ಲ ಕಿತ್ತು ಹೋಗುದು. ಏನ್ ನಮ್ಮ ಮೊದಲಿನ ನಮ್ಮ ಸಂವಿಧಾನ ಇದೆ, ಆ ಸಂವಿಧಾನ ಅಡಿ ಮ್ಯಾಗ ನಾವೆಲ್ಲರೂ ಕೂಡಿ ಒಂದುಗ ಒಂದು ಕೂಡಿ ಒಂದು ಮುಷ್ಟಿಯಾಗಿ ಏನ್ ಕೆಲಸ ಮಾಡ್ತೀವಿ ಆ ಪ್ರಕಾರ ನಾವೆಲ್ಲರೂ ಮಾಡ್ಬೇಕು. ನೀವು ಏನ ಅಕಸ್ಮಾತ್ ಹಂಗೇನ್ ಆಗ್ಲಾರ್ದ ಈ ಸಲ ದಲಿತರು ಅಲ್ಪಸಂಖ್ಯಾತರು ನಿಮ್ಗ ಕರ್ನಾಟಕದಾಗ ಈ ಸಲ ನಿಮ್ಗೆ ಏನ ಏನ್ ಅನ್ನೋದು ಬುದ್ಧಿ ಕಲಿಸ್ತಾರ, ಯಾ ಇನ್ಶಾಲ್ಲ ಬುದ್ಧಿ ಕಲ್ಸೇ ಕಲಿಸ್ತಾರ. ನೀವು ಏನ ನಮ್ಮ ಯತ್ನಾಳ್ ಅವ್ರಿಗೆ ಈ ಸಲ ಗದಗ ಗದಗಿ ಕಾಲಿಟ್ರೆ ನಮ್ಮ ದಲಿತರು ಅದನ್ನು ಅಲ್ಪಸಂಖ್ಯಾತರು ಕೂಡಿ ಅವ್ರಗ ಒಕ್ಕಟ್ಟು ಹೋರಾಟ ಮಾಡಿ ಅವಂಗ ನಾವು ಗದಗದಾಗ ಕಾಲಿಡಕ್ ಕೊಡಂಗಿಲ್ಲ. ನಾನು ಹೇಳಿ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ.
ಅಂಬೇಡ್ಕರ್ ಅವರನ್ನ ಇಡೀ ರಾಷ್ಟ್ರ ಮಟ್ಟದೊಳಗೆ ಗೌರವಿಸುವಂತ ಆ ಮಹಾನ್ ವ್ಯಕ್ತಿಯನ್ನ ಒಬ್ಬ ಸಾಮಾನ್ಯ ಶಾಸಕ, ಅವಂಗ ಬಿಜೆಪಿ ಒಳಗೆ ಫೈರ್ ಬ್ರ್ಯಾಂಡ್ ಅಂತಾರ. ಅವ ಫೈರ್ ಬ್ರ್ಯಾಂಡ್ ಅಲ್ಲವ, ಅವ ಒಬ್ಬ ಲುಚ್ಚ ಬ್ರ್ಯಾಂಡ್ ಅವ. ಯಾಕಂದ್ರ ಅವ ಇವತ್ತು ಯಾವ ಒಂದು ಮತದ ಆಧಾರದ ಮೇಲೆ ಶಾಸಕಾಂಗಕ್ಕೆ ಹೋಗ್ತಾನಲ್ಲ, ಆ ಶಾಸಕಾಂಗದ ಅಧಿಕಾರವನ್ನ ಕೊಟ್ಟಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಇಡೀ ರಾಜ್ಯದ ದಲಿತರು ಈ ಒಂದು ಸುದ್ದಿಯನ್ನು ನೋಡಿದಾರ. ಕೊಪ್ಪಳದ ಹನುಮಸಾಗರದೊಳಗ ಆ ಒಂದು ಸಣ್ಣ ಗ್ರಾಮದೊಳಗೂ ಕೂಡ ಅಂಬೇಡ್ಕರ್ ಒಂದು ವಾರಸ್ದಾರರು ಅವಮಾನ ಆದ್ರೆ ಕೆಚ್ಚದೆಯಿಂದ ಜೀವ ಕೊಟ್ಟು ಪ್ರಾಣ ಕೊಟ್ಟು ಅಂಬೇಡ್ಕರ್ ಅವಮಾನ ಮಾಡಕ್ ಕೊಡೋದಿಲ್ಲ ಅಂತೇಳಿ ಇವತ್ತು ಸ್ಪಷ್ಟವಾಗಿ ಗದಗ ನಗರದೊಳಗೆ ಒಂದು ಸಮುದಾಯವನ್ನ ನಿಂದನೆ ಮಾಡುವಂತ ಹುನ್ನಾರ ನಾವೆಲ್ಲ ನೋಡಿದ್ವಿ. ಇವತ್ತ ಬಹುಸಂಖ್ಯಾತರಾದಂತ ನಮ್ಮ ದಲಿತ ಮತ್ತು ಹಿಂದುಳಿದ ವರ್ಗಕ್ಕೆ ನೇರವಾಗಿ ಅವಮಾನ ಮಾಡ್ತಾರ ಅನ್ನೋದಾದ್ರೆ ಆ ಒಂದು ಶಾಸಕಾಂಗ ಹುದ್ದೆಗೆ ಇವ್ರು ನಾಲಾಯಕ್ ಅನ್ನೋದನ್ನ ಈ ಸಂದರ್ಭದೊಳಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಬಿಜೆಪಿ ಪಕ್ಷ ಹತಾಶ ಆಗ್ಬಿಟ್ಟೈತಿ. ಇವತ್ತಿನ ದಿವಸ ಸಂವಿಧಾನವನ್ನ ಬದಲು ಮಾಡ್ತೀನಿ ಅನ್ನೋಂತ ನೆಪದೊಳಗೆ ಯಾರ್ಯಾರು ಹೇಳಿಕೆ ಕೊಡ್ತಾರ, ಆ ಸಂವಿಧಾನದ ಆಧಾರದ ಮೇಲೆ ಅವರ ಅಧಿಕಾರ ಹಿಡಿದಾರ ಅನ್ನೋ ಅರಿವು ಕೂಡ ಅವ್ರಿಗಿಲ್ಲ. ಆ ಹಿನ್ನೆಲೆ ಒಳಗ ಬಿಜೆಪಿಯ ಕೆಲವೇ ಕೆಲವು ಮುಖಂಡರುಗಳನ್ನ ಫೈರ್ ಬ್ರ್ಯಾಂಡ್ ಅಂತೇಳಿ ಮಾಧ್ಯಮಗಳ ಬಿಂಬಿಸಾಕತ್ತಾವ. ಅವ್ರ ಫೈರ್ ಬ್ರ್ಯಾಂಡ್ ಅಲ್ಲ, ಅವ್ರ ಕ್ಷೇತ್ರದೊಳಗೆ ಅವ್ರು ಗೆಲ್ಲೋದು ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಬಿಜಾಪುರದೊಳಗಿರುವಂತ ದಲಿತರು, ಅಲ್ಪಸಂಖ್ಯಾತರು, ಲಿಂಗವಂತರು ಇವತ್ತು ಇವರು ಮಾಡಿದಂತ ಕಾರ್ಯಗಳನ್ನ ಇಟ್ಕೊಂಡು ಯಾರು ಚುನಾವಣೆಗೆ ಹೊಂಟಿಲ್ಲ. ಯಾರ ಒಂದು ಬಿಲ್ಡಿಂಗ್ ಕಟ್ಟಿನಿ, ದವಾಖಾನಿ ಕಟ್ಟಿನಿ, ಶಾಲೆ ಕಟ್ಟಿನಿ ಅಂತ ಯಾರು ಎಲೆಕ್ಷನ್ ಹೊಂಟಿಲ್ಲ ಅವರು.
ಬರೇ ಜಾತಿಯನ್ನ ಹೊಡೆದಾಳುವಂತ ಒಂದು ಹುನ್ನಾರ ಇಟ್ಕೊಂಡು ಇವತ್ತು ರಾಜಕೀಯ ಮಾಡಕ್ ಹೊಂಟ್ರಲ್ಲ, ಬರೇ ಕೊಪ್ಪಳದ ಜನತೆ ಅಲ್ಲ, ಇಡೀ ರಾಜ್ಯದ ಜನತೆ, ಇಡೀ ರಾಜ್ಯದ ದಲಿತರು, ಇಡೀ ರಾಜ್ಯದ ಶೋಷಣೆಯಲ್ಲಿರುವಂತ ಇಡೀ ಜನಾಂಗ ನಿಮ್ಮನ್ನ ತಕ್ಕ ಪಾಠ ಕಲಿಸುತ್ತೆ. ಯಾವ ರೀತಿ ಗದಗಿನೊಳಗೆ ಜಾತಿ ವಿಷ ಬೀಜ ಬಿತ್ತಿ ನಮ್ಮನ್ನೆಲ್ಲ ಹೊಡೆದಾಡೋ ನೀತಿ ಮಾಡ್ತಿರುವಂತ ಈ ಮನುವಾದಿಗಳನ್ನ ನಿಷೇಧ ಮಾಡಬೇಕಂತೇಳಿ ನಾವು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದೀವಿ. ಅಂದ್ರೆ ಇನ್ನು ಮೇಲೆ ಚುನಾವಣೆಯ ಸಂದರ್ಭದೊಳಗೆ ಯಾವುದೇ ಒಂದು ಸಮುದಾಯವನ್ನ ನಿಂದನೆ ಮಾಡೋದಾಗ್ಲಿ, ಯಾವುದೇ ಒಂದು ಸಮುದಾಯಕ್ಕೆ ಗುರಿಯಾಗಿಟ್ಟುಕೊಂಡು ಅಂಬೇಡ್ಕರ್ ಅವರನ್ನ ಅವಮಾನಿಸೋದು, ದಲಿತರನ್ನ ಕೀಳಾಗಿ ಮಾತಾಡುವಂತದ್ದು ಏನಾದ್ರೂ ನಡೆದ್ರೆ ನಾವು ಇನ್ನು ಮೇಲೆ ಸುಮ್ ಕುಂದ್ರುವುದಿಲ್ಲ. ಇಡೀ ಪ್ರಗತಿಪರ ವಿಚಾರವಂತರು, ಈ ದಲಿತ ಸಂಘಟನೆಗಳು, ಅಂಬೇಡ್ಕರ್ ವಾದಿಗಳು, ನಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಗೋಬ್ಯಾಕ್ ಚಳವಳಿ ಈ ಒಂದು ರಾಜ್ಯದಿಂದ, ಈ ಒಂದು ಜಿಲ್ಲೆಯಿಂದ ಹೊರಗೆ ಹಾಕುವಂತ ಕೆಲಸ ಇವತ್ತು ಸಂಘಟನೆ ಮಾಡಬೇಕಾಗತ್ತೆ ಅನ್ನುವಂತ ಮೂಲಕ ಎಚ್ಚರಿಕೆ ಕೊಡ್ತಾ ಈ ಒಂದು ಹೋರಾಟ ಇವತ್ತಿಗೆ ನಿಲ್ಲೋದಿಲ್ಲ.